ಹಾ, ಒಳಗೋದ್ರೆ ಹೋಗೋ ನಿನ್ನ ಅಮ್ಮನಂತಾರೆ ಸರ್.
ತಾಳಿ ನಮ್ಮ ಹೆಂಡತಿ ತಾಳಿ ಸರ್, ಹೆಂಡತಿ ತಾಳಿನ ಅಡ ಇಟ್ಬಿಟ್ಟು ಬಂದಿರೋದು.
ಒಂದ್ ತಿಂಗಳ ಮುಂಚೆನೆ ಹೇಳಿದ್ರೆ ಅವಾಗ ಗೊತ್ತಾಗುತ್ತಲ್ವಾ, ಯಾರಿಗಾರ ಗೊತ್ತಾಗುತ್ತಲ್ವಾ ಅವಾಗ್ಲೇ? ಅವಾಗ ಹೇಳಲ್ಲ, ಇವಾಗ ಹೇಳ್ತಾ ಇದಾರೆ ಪೇಮೆಂಟ್ ಆಗುತ್ತೆ ಅಂತ. ಅದೊಂದು ಕತೆ ಕಟ್ಟಕ್ಕಷ್ಟೇ.
ಹೊಡಿಯೋಕೆ ನಾಲ್ಕು ಬಂದ್ರೆ ಏನೋ ಅವ್ರೊಬ್ಬರೇ ಹೊಡಿಯೋದು ಸರ್.
ಅಲ್ಲ ರೀ, ಒಬ್ರು ಚಾಲಕರಿಗೆ ಅವ್ಯಾಚ ಶಬ್ದದಲ್ಲಿ ಬೈಯೋದು ಅಂದ್ರೆ ಹೆಂಗೆ? ಚಾಲಕರಿಂದ ನೀವು ಬದುಕ್ತಾ ಇರೋದು. ನೀವು ಟ್ರಾವೆಲ್ಸ್ ಅವರು ಕೋಟಿಗಿದ್ದೀರಾ ಅಂತ ಚಾಲಕರಿಗೆ ಹಂಗೆ ಹೊಡಿಯಕ್ ಹೋಗ್ಬಿಟ್ರೆ?
ಹೇಳ್ತಾ ಇದೀನಲ್ವಾ?
ಮೂವಿಂಗ್ ಸಿಂಕು, ನಿಮ್ಮ ಮೂವಿಂಗ್ ಸಿಂಕು ರೌಡಿಸಮ್ ಮಾಡ್ತಾ ಇದೆಯಾ ಅಥವಾ ಬಿಸ್ನೆಸ್ ಮಾಡ್ತಾ ಇದೆಯಾ? ಅದು ಅರ್ಥ ಆಗ್ಬೇಕು ನನಗೆ.
ಮಾತಾಡಿ, ಆಯ್ತಾ? ಮಾತಾಡಿ ಮಾತಾಡಿ.
ಒಂದು ಚಾಲಕ ಸಂಘದ ಅಧ್ಯಕ್ಷರು ಮೊಬೈಲ್ ಎಲ್ಲ ಕದ್ದಿಟ್ಕೊಂತೀರಂದ್ರೆ ನೀವು ಏನ್ ಮಾಡ್ತಾ ಇದ್ದೀರಿ? ಮೂವಿಂಗ್ ಸಿಂಕ್ ಅವರು ಫಸ್ಟ್ನೇ ಕೇಸ್ ಇದು ನಾನು ಬಂದಿರೋದು. ಪ್ರತಿ ಸತಿ ತಿಂಗಳಿಗೆ ಒಂದೊಂದು ಕೇಸ್ ನಿಮ್ದು ಚಾಲಕರಿಗೆ.
ನಿಮಿಷ ಇರೋ ಇರೋ ನಿಮಿಷ ಮಾತಾಡಿ ಮಾತಾಡಿ.
ಈಗ ನಾವು ಏನ್ ಬಂದ್ವಿ, ಸಮಾಧಾನದ ರೀತಿಯಲ್ಲಿ ಕೇಳಕ್ಕಂತ ಬಂದ್ವಿ. ನೀವು ಎಲ್ಲರನ್ನೂ ರೋಡಿಗೆ ತಳ್ಳಿ ಹೊಡೆಯಕ್ ಬಂದ್ರಿ, ಸರಿನಾ?
ಯಾರು ಏನು ಮಾತಾಡಿಲ್ಲ.
ಯಾರು ಮಾತಾಡಿದ್ದಾರೆ? ತಳೆದವ್ರು ನೀವು ಆಫೀಸಿಂದ ನೀವಾ ಅಥವಾ ನಾವು ನಿಮ್ಮನ್ನು ಒಳಗೆ ತಳ್ಳಿದೀವ? ನೋಡೋಣ ವಿಡಿಯೋದಲ್ಲಿ.
ನಾನು ಬಗೆಹರಿಸ್ತೀನಿ ಅಂತ ಹೇಳ್ಬಿಟ್ಟು
ಎಷ್ಟು ಇನ್ನೊಂದು 10 ದಿನ ಬಿಟ್ಟು ಅವ್ರ ಮಗು ಹಾಸ್ಪಿಟ್ಲಲ್ಲಿ ಇದೆ ರೀ, ಸತ್ತೋದ್ರೆ ನಿಮ್ಮ ಮೂವಿಂಗ್ ಸಿಂಕು ಇನ್ನೊಂದು ಮಗು ಹುಡ್ಸ್ಕೊಡಕ್ಕಾಗತ್ತಾ? ದುಡ್ಡು ಸುರಿಬೋದು, ನೀವು ಕೋಟಿಗಿರ್ಬೋದು, ಇನ್ನೊಂದು ಮಗು ಹುಡ್ಸ್ಕೊಡಕ್ಕಾಗತ್ತಾ ನೀವು ಮೂವಿಂಗ್ ಸಿಂಕ್ ಅವರು?
ಇರೋ ಕೃಷ್ಣ, ಇರೋ ಕೃಷ್ಣ. ಆಯ್ತಾ? ಮಾತಾಡ್ಲ ಈಗ.
ಏನಾದ್ರು ಚಾಲಕರಿಗೆ ಅನ್ಯಾಯ ಆದ್ರೆ ಕೇಳಕ್ ಬಂದ್ರೆ ಏಯ್ ಒಳಗೆ ಹಾಕಿಸ್ತೀನಿ FIR. ಕಾನೂನು ನಿಮಗೆ ಒಂದೇ ಗೊತ್ತಿರೋದಾ?
ಯಾರು ಬಂದಿದ್ದಕ್ಕೆ ಒಳಗಾಗ್ತೀನಿ ಯಾರು ಹೇಳಿಲ್ಲ ನಿಮ್ಮನ್ನು ಕೂರ್ಸಿ.
ಅವ್ನು ಯಾವನೋ ನಾಗರಾಜ್ ಅನ್ನೋನ್ ಊರ್ ಬಿಟ್ಟೆ ಓಡೋಗೇನ್ ಸಬ್ ವೆಂಡರ್ ಅಂತ ಅವನು. ನಿಮ್ ಮೂವಿಂಗ್ ಸಿಂಕ್ ಹೆಸರು ಹೇಳ್ಕೊಂತಾನೆ ದುಡ್ಡು ತಿಂತವ್ನೆ.
ಆಯ್ತು ರೀ, ನಮ್ಮ ಸಮಸ್ಯೆ ಅಲ್ಲ ಅದು.
ಮತ್ತೆ ಯಾರು ಸಮಸ್ಯೆ? ಮೂವಿಂಗ್ ಸಿಂಕ್ ಅಂತ ಯಾಕಿರೋದಲ್ಲಿ ರೇ?
ಅಲ್ಲ ಅದು, ಆಯ್ತಾ? ಒಂದ್ ನಿಮಿಷ.
ಈಗ ನೀವು ಸಮಾಧಾನದಲ್ಲಿ ಹಿಂಗ್ ಮುಟ್ಟಿ ಮಾತಾಡ್ತಿದ್ದೀರ, ಅಲ್ಲಿ ಅಮ್ಮನ ಅಕ್ಕನಂದ್ರಿ. ಸುಮ್ನೆ ಇರ್ರಿ ಗುರುಗಳೇ.
ಏನಂತ ಮಾತಾಡಿದ್ರಿ? ಏನಂತ ಮಾತಾಡಿದ್ರಿ? ನಂಗೆ ಅಣ್ಣ. ಏನಂತ ಮಾತಾಡಿದ್ರಿ? ನೀವು ನಾವೇನ್ ನಿಮ್ಮೆಲ್ಲ ಮಾಡ್ತೀವಿ, ಹಂಗ್ ಮಾತಾಡಿದ್ರಿ? ಕ್ಲಿಯರ್ ಮಾಡಿ ಸರ್, ಕ್ಲಿಯರ್ ಮಾಡಿ ಹೋಗ್ತೀವಿ ನಾವು. ಕ್ಲಿಯರ್ ಮಾಡಿ ಬಿಡಿ, ಹೋಗ್ತೀವಿ. ಕ್ಲಿಯರ್ ಮಾಡಿ. ಚಾಲಕರ ಸಂಘ ಅಧ್ಯಕ್ಷರು.
ಸುಮ್ನೆ ಹಂಗಾರೆ ಸಮಾಜ ಸೇವೆ ಮಾಡ್ತಾ ಇರೋದಾ?
ಬುಧವಾರ ನೋಡೋಣ ಅಣ್ಣ, GPS ತಂದು ಕೊಡ್ತೀನಿ.
ಬರ್ತಾರಿರು, ಅದೇ ಚಾಲಕರು ಬರ್ತಾರಿರು. ಹಾ, ಬರ್ತಾರಿರು, ತಡ್ಕೋ ಸ್ವಲ್ಪ.
ಆಯ್ತಪ್ಪ, ಈಗ ನನ್ನ ಮೊಬೈಲ್ ಕದ್ದಿಟ್ಕೊಂಡ್ರಲ್ಲ, ಏನು?
ಮೊಬೈಲ್ ನಾನು ಕೊಡಿಸ್ತೀನಿ ಬಿಡಪ್ಪ, ತಲೆ ಕೆಡ್ಸ್ಕೊಂಬೇಡ.
ಏನ್ ಕೊಡಿಸ್ತೀನಿ ಅಂದ್ರೆ?
ಸರಿ, ಏನ್ ಹೇಳೋಣ ಹೇಳಪ್ಪ ನಿನ್ ನಿನ್ ಸಮಸ್ಯೆ ಏನ್ ಹೇಳಪ್ಪ?
ನಿಮ್ ಮೊಬೈಲ್ ಕೊಡ್ತೀರಾ? ಎಲ್ಲ ಎಂಪ್ಲಾಯಿಗಳು ಕೊಡಿ ನೋಡೋಣ, ನನ್ನ ಕೈ ಮೇಲೆ ಮೊಬೈಲ್ ಇಡಿ, ನಿಮ್ದು ಆಗುತ್ತಾ? ಎಲ್ಲರೂ ಇಡಿ, ನನ್ನ ಕೈ ಮೇಲೆ ಆಗುತ್ತಾ?
ಇಟ್ಕೊಳ್ಳೋ ಇಟ್ಕೊಳ್ಳೋ.
ಇದು ನನ್ನ ಮೊಬೈಲ್ ಕದ್ದಿಟ್ಕೊಂಡಾಗುವಾಗಲ್ಲ, ಸರಿನಾ?
ಮೊಬೈಲ್ ಯಾರು ಕಿತ್ಕೊಂಡಿಲ್ಲ. ಒಂದ್ ನಿಮಿಷ ಇರಿ,
ಆಯ್ತಾ? ನಿಮ್ಗಳ ತರ ಹೇಡಿಗಳ ತರ ಜೋಬಲ್ಲಿ ಇಟ್ಕೊ ಓಡಾಡ್ತಿಲ್ಲ.
ಹೇಡಿ ಹೇಡಿ ಅಂದ್ರೆ ಎಲ್ಲರಿಗೂ ಹೇಡಿ ಅನ್ಬೇಡ.
ಮತ್ತೆ?
ಯಾರು ಇರ್ತಾರೆ?
ಅದೇ ಅವ್ರು ಯಾರೋ ಇದಾರಲ್ಲ.
ಬಾ, ನಿನ್ ಸಮಸ್ಯೆ ನಾನು ಸರಿ ಮಾಡಿದೆ. ಒಂದ್ ನಿಮಿಷ.
ಪೇಮೆಂಟ್ ಕ್ಲಿಯರ್ ಮಾಡ್ಬೇಕ್ರಿ, ಸರಿನಾ?
ನೀವು ಹೇಳಿದ
ಪ್ರತಿಯೊಂದು ಟೂರ್ಸ್ ಟ್ರಾವೆಲ್ಸ್ ಅವ್ರದ್ದು ಇದೇ ಆಗಿರೋದು.
ನಡಿ, ಮೊಬೈಲ್ ಇಸ್ಕೊಡ್ತೀನಿ ನಡಿ. ಮೊಬೈಲ್ ಕೊಡಿಸಿ, 5 ನಿಮಿಷ ಇರಪ್ಪ, ಮೊಬೈಲ್ ಕೊಡಿಸ್ತೀನಿ. ಇವೆಲ್ಲ ನೀವು
ಈಗ ನೀವು ಹೇಳಿದ್ರಲ್ಲ ಕಾನೂನು ಪ್ರಕಾರ ಹೋರಾಟ ಮಾಡ್ಬೇಕು ಅಂತ, ಸರಿ ಮಾಡೋಣ.
ನಾವ್ ನಿಮಿಷ ಇರ.
ಏನಾಗ್ತೀರಿ? ಮಾನನಿಷ್ಠ ಮೊಕದ್ದಮೆ ಕೇಸ್ ಹಾಕ್ತೀರಿ ನನ್ನ ಮೇಲೆ, ಸಾಯೋವರೆಗೂ ಅನುಭವಿಸ್ತೀನಿ ನಾನು. ಆ ಚಾಲಕರಿಗೆ ಸಿಗ್ಲಿ ನ್ಯಾಯ.
ಜೈಲಿಗೆ ಏನಕ್ಕೆ ಏನೋ ರೇಪ್ ಮಾಡಿದೀವ ಇಲ್ಲ ದರೋಡೆ ಮಾಡಿದೀವ?
ನನ್ ಮಕ್ಳ ಜೈಲಿಗೆ ಹಾಕಿಸ್ಬಿಡ್ತೀನಿ ನಿಮಗೆ ಅಂದ್ರಲ್ಲ, ಹಾಕ್ಲಿ ಕಣ.
ರೇಪಿಗೆ
ಅಂದ್ರೆ ನೀವು ಹಿಂಗೆ ಚಾಲಕರ ಮೇಲೆ ದೌರ್ಜನ್ಯ ಮಾಡ್ತಾ ಇರಿ, ನಾವು ನೋಡ್ತಾ ಇರ್ತೀವಿ.
ಬಿಡಪ್ಪ, ಆಯ್ತು, ಏನಕ್ಕೆ ಕಿರ್ಚಾಡ್ತಾ ಇದೆಯಾ? ಟೈಮ್ ವೇಸ್ಟ್. ನಾನು ಪೇಮೆಂಟ್ ಪ್ರಾಬ್ಲಮ್
ಟೈಮ್ ವೇಸ್ಟ್ ಅಲ್ಲ ರೀ, ಡ್ರೈವರ್ಗಳು ಸಾಯ್ತಾ ಇದ್ದಾರೆ.
ಅಲ್ಲಣ್ಣ, ಅವನು ಅವ್ನ ಗಾಡಿನ ಸೇಲಿಗೆ ಇಟ್ಟಿದ್ದಾನೆ, ಗಾಡಿನ ಸೇಲಿಗೆ ಇಟ್ಟಿದ್ದಾನೆ ಅವನು.
ಯಾವ ಡ್ರೈವರ್ಗಳಪ್ಪ ಪ್ರಾಬ್ಲಮ್
ನಿಮ್ಮಿಂದ ಆಗ್ತಾ ಇರೋದಕ್ಕೆ ಡ್ರೈವರ್ಗಳು ಸಾಯ್ತಾ ಇದ್ದಾರೆ.
ನೀನು ಮಾತಾಡಬೇಕು, ನೀನು ಪಬ್ಲಿಸಿಟಿ ಕ್ರಿಯೇಟ್ ಮಾಡ್ಬೇಕಂದ್ರೆ ಬೈಲಿ ಮಾತಾಡು,
ಏನ್ ಪಬ್ಲಿಸಿಟಿ ಕ್ರಿಯೇಟ್
ಪಬ್ಲಿಸಿಟಿ ಕ್ರಿಯೇಟ್ ಮಾಡಕ್
ಮಾತಾಡಿ.
ಮಾಡ್ಬೇಕು
ಬಂದಿಲ್ಲ ನಾವು.
ಮತ್ತೆ ಏನಕ್ಕೆ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು?
ರೀ? ಪಬ್ಲಿಸಿಟಿ ಕ್ರಿಯೇಟ್ ಮಾಡ್ಬೇಕಂದ್ರೆ ನಿಮ್ಮ ಹತ್ರ ಯಾಕೆ ಬರ್ತಿದ್ದೆ?
ಒಂದ್ ನಿಮಿಷ ಇರಪ್ಪ.
ಯಾವ್ದಾರು ಹೋಗಿ ಪ್ರಮೋಷನ್ ವಿಡಿಯೋ ಮಾಡ್ತಿದ್ದೆ, ಹೋಟ್ಲಲ್ಲಿ ಬಿರಿಯಾನಿ ತಿನ್ನೋದು, ಸೋಫಾ ಸೆಟ್ ತೋರ್ಸೋದು,
ಪ್ರಾಬ್ಲಮ್ ನಾನು ಸಮಸ್ಯೆನ ಸಾಲ್ವ್ ಮಾಡ್ತೀನಿ ಅಂತ ಹೇಳಾಯ್ತು. ತಿರ್ಗಾ ತಿರ್ಗಾ ನೀನು ಯಾಕೆ ಮಾತಾಡ್ತಾ ಇದೀಯಾ?
ಶೋರೂಮ್ಗಳಲ್ಲಿ ಕಾರ್ ಪ್ರೈಸ್ ಕೊಡ್ತಾರೆ, ಬೈಕ್ ಆಫರ್ ಇಟ್ಟಿದ್ದಾರೆ ಅಂತ ಪ್ರಮೋಷನ್ ವಿಡಿಯೋಗಳು ಮಾಡ್ತಿದ್ದೆ ಒಡವೆ ಅಂಗಡಿಗೆಲ್ಲ ಹೋಗಿ. ನಿಮ್ಮ ಹತ್ರ ಬಂದು ಏನು ಅನ್ನಿಸ್ಕೊಳೋದಿತ್ತು ಅಮ್ಮನ ಅಕ್ಕನಂತ ಅವ್ಯಾಚ ಶಬ್ದದಲ್ಲಿ?
ಆಯ್ತಾ, ಮಾತಾಡಿ.
ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇದ್ದೀನಿ ಅನ್ಕಂಡ್ರ?
ಒಂದ್ ನಿಮಿಷ, ನೀನು ಏನು ಹೇಳ್ದಪ್ಪ?
ಸರ್ ಆಗಿದೆ ಸರ್ ಅಣ್ಣ, ಆಯಿತು ಬುಧವಾರ ಕೊಡ್ತೀವಿ ಅಂದವ್ರೆ ಅಣ್ಣ.
ಕಳ್ಸಪ್ಪ ನೀನು.
ಮೊಬೈಲ್ ಎಲ್ಲಿ ಇಸ್ಕೊಳ್ಳೋ?
ಮೊಬೈಲ್ ಕೊಡಿ ಸರ್, ಕೊಡಿ ಸರ್ ಮೊಬೈಲ್ ಕೊಡಿ ಕೊಡಿ.
ಮೊಬೈಲ್ ಇಸ್ಕೊಡ್ತೀನಿ ಇರಪ್ಪ.
ಒಂದ್ ತಿಂಗಳ ಮುಂಚೆನೆ ಹೇಳಿದ್ರೆ ಅವಾಗ ಗೊತ್ತಾಗುತ್ತಲ್ವಾ, ಯಾರಿಗಾರ ಗೊತ್ತಾಗುತ್ತಲ್ವಾ ಅವಾಗ್ಲೇ? ಅವಾಗ ಹೇಳಲ್ಲ, ಇವಾಗ ಹೇಳ್ತಾ ಇದ್ದಾರೆ ಪೇಮೆಂಟ್ ಆಗುತ್ತೆ ಅಂತ. ಅದೊಂದು ಕತೆ ಕಟ್ಟಕ್ಕಷ್ಟೇ.
ತಾಳಿ ನಮ್ಮ ಹೆಂಡತಿ ತಾಳಿ ಸರ್, ಹೆಂಡತಿ ತಾಳಿನ ಅಡ ಇಟ್ಬಿಟ್ಟು ಬಂದಿರೋದು ಸರ್, ಆಯಿತಾ? ಇಲ್ಲಾಂದರೆ ದೇವ್ರನ್ನೇ ಬರ್ತಿರಲಿಲ್ಲ ಸರ್. ನಾವು ಹೋದ ಸಲ ಬಂದಿದ್ವಿ, ಅಮೌಂಟ್ ಕೊಟ್ಟಿಲ್ಲ. 3 ತಿಂಗಳು September, October, November sir. Literally ಎಲ್ಲರಿಗೂ ಫೋನ್ ಮಾಡ್ತಿದ್ವಿ ಸರ್, ಯಾರೂ ಫೋನ್ ಎತ್ತಿಲ್ಲ, ಆಯಿತಾ?
ಕುಂತ್ಕೋ ಖಾಲಿ ಹೋಗು ಅಂತ ಹೇಳ್ತಾರೆ.
ಅದಕ್ಕೋಸ್ಕರ ಇಲ್ಲಿಗೆ ಬಂದಿರೋದು ಸರ್.
ಅಲ್ಲ, ಪ್ರಾಬ್ಲಮ್ ಏನಾಯ್ತು ಹೇಳಿ?
ಅದೇ 3 ತಿಂಗಳದ್ದು ಪ್ಯಾಕೇಜ್ ಅಮೌಂಟು ಸರ್ ನಮ್ಮದು. ಎರ್ಟಿಗಾ ಗಾಡಿ ಓಡ್ತಾಯಿದೆ, ಆಯಿತಾ? 3 ತಿಂಗಳು ಪೇಮೆಂಟ್ ಹಾಕಿ ಸರ್, ಹಾಕಿ ಸರ್ ಅಂತ ಆಗ್ತಾಯಿಲ್ಲ. 3 ಜನ ಡ್ರೈವರ್ ಬಿಟ್ಟು ಹೋಗಿದ್ದಾರೆ. ಒಬ್ಬ ಗಾಡಿ ಪರ್ಮಿಟ್ ತೊಗೊಂಡೋಗವನೆ, ಯಾಕೆಂದ್ರೆ ಪೇಮೆಂಟ್ ಕೊಡಲಿಲ್ಲ ಸರ್. ಏನು ಮಾಡ್ತಾರೆ ಸರ್? ಪರ್ಮಿಟ್ ಗಾಡಿ ಸಂಬಳ ಕೊಡು, ನೀನು ಪರ್ಮಿಟ್ ತೊಗೊಂಡೋಗು ಅಂತ ಹೇಳವನೆ. ಗಾಡಿ ಓಡ್ತಾ ಇಲ್ಲ. ಈಗ ಮೊನ್ನೆ ಯಾರೋ ಒಬ್ಬನ ಕೈ ಕಾಲು ಹಿಡಿದು ಇದು ಮಾಡಿದ್ದೀನಿ, ಇರೋ ಬರೋ ಒಡವೆ ಎಲ್ಲ ಇಟ್ಟಿದ್ದೀನಿ.
ಇವ್ರಿಗೆ ಹೇಳಿದ್ ನಾವು.
ಏನು ಮಾಡೋಣ ಸರ್ ನಾನು? ಸರ್ ಬುಧವಾರ ಕೊಡ್ತೀವಿ ಬಂದಿದ್ದಾರೆ ಅವರು.
ಒಂದ್ ನಿಮಿಷ ತಡಿ
ಶಶಿ ಸರ್ಗೆ ರೆಸ್ಪೆಕ್ಟ್ ಕೊಟ್ಟು ಹೋಗ್ತಾ ಇದ್ದೀನಿ. ಅವ್ರು ಕೊಡಿಸ್ತೀನಿ ಅಂತ ನಂಬಿಕೆ ಇದೆ ಅವ್ರಿಗೆ, ಅದ್ರ ಮೇಲೆ ಅವ್ರಿಗೆ ಬಿಟ್ಟಿದ್ದೀನಿ.
ಅಣ್ಣ. ಒಳಗೋದ್ರೆ ಹೋಗೋ ನಿನ್ನ ಅಮ್ಮನಂತಾರೆ ಸರ್.
ಬಿಡಿ ಸರ್, ಸರ್ ಬಿಡಿ ಸರ್, ಆಯಿತು ಬಿಡಿ ಸರ್.
ಅಮ್ಮನನ್ನಕ್ಕೆ ಅವ್ರು
ಏ ಬಾರಲ್ಲಿ
ಕ್ಲಿಯರ್ ಆಗೈತೆ. ಅಣ್ಣ ಕ್ಲಿಯರ್ಡ್ ಆಗಿಲ್ಲ ಅಣ್ಣ, ಒಂದ್ ನಿಮಿಷ, ಇನ್ನೂ ಕ್ಲಿಯರ್ಡ್ ಆಗಿಲ್ಲ. ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನೆಕ್ಸ್ಟ್ ಬುಧವಾರ. ಈಗ ಮೊನ್ನೆ ಯಾವತ್ತಣ್ಣ ಹೇಳಿದ್ ನಿಮಗೆ?
ಮೊನ್ನೆ ಬಂದಾಗ
ಹೋದ್ ಬುಧವಾರ ಅಂತ ಹೇಳಿದ್ರು, ಅದು ಬಿಡಿ, ಅವತ್ತು ನೀವು ಇರಲಿಲ್ಲ ಸರ್, ನೀವು ಇರಲಿಲ್ಲ ಸರ್, ನಿಮ್ಮ ಮೇಲೆ ನಾವು ಬ್ಲೇಮ್ ಮಾಡಲ್ಲ, ನೀವು ಇರಲಿಲ್ಲ.
ಹೋದ್ ಬುಧವಾರ ಅಂತ ಹೇಳಿದ್ರು. ಅಣ್ಣ ಒಂದ್ ನಿಮಿಷ ತಡೀರಿ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಒಳಗಡೆ ಬಂದು ರೆಸ್ಪಾನ್ಸ್ ಮಾಡಿದ್ರೆ ನೀವು ಇಲ್ಲೇ ಕುತ್ಕೊಳ್ಳಿ ಅಂದ್ರೆ ಒಂದ್ ನಿಮಿಷ ಸರ್, ಕಂಪ್ನಿ ಬಂದು ನಿಮ್ಮ ಕಂಪ್ನಿಗೆ ತಾನೇ
ಒಂದ್ ನಿಮಿಷ
ವಾಚ್ಮನಿಗೆ ಬೈತಾರೆ,
ಬಂದಿರೋದು
ಆಯ್ತಮ್ಮ. ನಾನು ಏನಂತ ಹೇಳಿದೆ?
ಏಯ್ ನನಗೆ ಯಾಕೋ ಫೋನ್ ಮಾಡ್ತೀಯಾ ಅಂತ.
ರೇ ಸರ್.
ಈ ವಾರ ಏನಕ್ಕೆ ಪೇಮೆಂಟ್ ಆಗಿಲ್ಲ ಅಂತ ನಾನು ಹೇಳಿದೆ
ಒಂದ್ ನಿಮಿಷ, ನೀವು ಕೋಟಿಗೆ ಇರ್ಬೋದು, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಸಾಲ ಸೂಲ ಮಾಡ್ಬಿಟ್ಟು ಹೆಂಡತಿ ಮಕ್ಳದ್ದು ಚಿನ್ನ ಒಡವೆ ಇಲ್ಲಿ ಕೇಳಿ ಸರ್.
ಪಾ, ನಮಗೆ ಅರ್ಥ ಆಗಲ್ಲ ಅಂತ ಹೇಳಿದೆ ಎಲ್ರಿಗೂ.
ಒಂದ್ ನಿಮಿಷ ನನ್ನ ಮಾತು ಕೇಳಿ ಸರ್, ನಿಮ್ಮ ಮಾತು ನಾನು ಕೇಳ್ತಿದ್ದಾನೆ.
ಹೇಳಪ್ಪ, ಹ್ಞೂ ಹೇಳಪ್ಪ. ಆಯ್ತು
ಅಡ ಇಟ್ಬಿಟ್ಟು ಅವ್ರ ಮಗು ಹಾಸ್ಪಿಟ್ಲಲ್ಲಿದೆ, ನಿನ್ನೆ ಡಿಸ್ಚಾರ್ಜ್ ಆಗಿರೋದು. ನಿಮ್ಗೆ ಇನ್ನೂ ಡಾಕ್ಯುಮೆಂಟ್ ಬೇಕು ಅಂದ್ರೆ ಅದನ್ನು ತಂದು ತೋರಿಸ್ತೀನಿ. ನೀವು ಬಂದ್ಬಿಟ್ಟು ಸಾರಿ ಸರ್, ನಾನು ನೀವೇನಂದ್ರಿ ಸಾರಿ ಸರ್ ತಪ್ಪಾಯ್ತು ಅಂತ ಹೇಳಿದ್ರಿ, ಕ್ಲಿಯರ್ ಮಾಡ್ಕೊಡಿ.
ನಾನು ನಂಬಲ್ಲ ಅಂತ ಹೇಳಿಲ್ಲ,
ಇದೆಲ್ಲ ಇರೋದೇ ಅಲ್ವಲ್ಲ, ಈ ಪಬ್ಲಿಸಿಟಿ ಇರೋದೇ ಅಲ್ವಲ್ಲ, ಕ್ಲಿಯರ್ ಮಾಡ್ಕೊಡಿ.
ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟೆ. ಬಂದ ತಕ್ಷಣ ನಾನು ಸಮಸ್ಯೆ ಕೇಳಿದ್ನ, ಆಗ
ಸರಿ ಸರ್, ಆಯ್ತು ಬಿಡಿ ಸರ್, ಬಿಡೋ ತಕ್ಷಣ
ಸಾರಿ ಕೇಳಿದ್ ನೀವೇ ತಾನೆ.
ಅಮೌಂಟು ನಾವೇ ಹೇಳಿದ್ವಾ?
ಸರ್ ಆಯಿತು, ಬುಧವಾರ ಕೊಡ್ತೀವಿ ಅಂದವ್ರೆ, ಬುಧವಾರ ಬಂದು ಹಾಕ್ಕೊಡ್ತಾರೆ ಬಿಡಿ.
ಮಾಡಲ್ಲ ಕೇಳೋ, ಅವ್ರ ಸಮಸ್ಯೆ ನಮಗೆ ಗೊತ್ತು. ನೀನ್ ಬಂದಿದೆ ಸುಮ್ಮನೆ, ನೀನ್ ಇಲ್ಲ ಅಂದಿದ್ರು ಅವ್ನ ಸಮಸ್ಯೆ
ಸುಮ್ಮನೆನಾ?
ಸುಮ್ಮನೆ ಅನ್ಬೇಡಿ ಸರ್, ಸರ್ ಸುಮ್ಮನೆ ಅನ್ಬೇಡಿ
ನನ್ಗೆ ಗೊತ್ತಾಗಿದ್ರೆ ಒಂದ್ ನಿಮಿಷ
ಅಣ್ಣ ಸುಮ್ನೆ ಅಂತ ಯಾರಿಗೂ ಬಂದಿಲ್ಲ.
ಸರ್.
ಇವತ್ತು
ನಾವ್ ಯಾರಿಗೋ ಬಂದಿರೋದು.
ಸುಮ್ನೆ ಅಂತ ಹೇಳಕ್ ಹೋಗ್ಬೇಡಿ, ಸುಮ್ನೆ ಅಂತ ಹೇಳಕ್ ಹೋಗ್ಬೇಡಿ. ಸುಮ್ನೆ ಅಂದ್ರೆ ಏನ್ ಹೇಳ್ತೀರಾ? ಸುಮ್ನೆ ಅಂತ ತಪ್ಪದು.
ಇವರೇ ಬಂದು
ಮಾತಾಡಲ್ಲ, ಮಾತಾಡಲ್ಲ ನಾನು ನಿಧಾನಕ್ಕೆ. ಏನೀಗ ನಾನ್ ಮಾತಾಡಲ್ಲ.
ಇರೋ ಒಂದ್ ನಿಮಿಷ ಜ್ಞಾನೇಶ, ಇರೋ ಒಂದ್ ನಿಮಿಷ.
ಕ್ಲಿಯರ್ ಆಗಿಲ್ಲ ಅಣ್ಣ, ಕ್ಲಿಯರ್ ಆಗಿಲ್ಲ, ಅಮೌಂಟ್ ಕ್ಲಿಯರ್ ಆಗಿಲ್ಲ.
ಸರ್ ಆಯ್ತು ಸರ್, ಸರ್ ಕ್ಲಿಯರ್ ಆಗಿದೆ ಸರ್. ಬುಧವಾರ ಅಂತಿದ್ದೀರಾ
ನಂದೇ ಗಾಡಿ, ನಮ್ದೇ ಗಾಡಿ, ನಮ್ದೇನೆ.
ಸರ್ ಬನ್ನಿ ಸರ್, ಒಂದು ನಿಮಿಷ ಇಲ್ಲಿ. ಇವಾಗಲೇ ಹೇಳ್ತಾರೆ ನೋಡಿ, ಚಾಲಕರ ಸಂಘದವರು ಅವರು ಇವರು ಅಂತ ಬಂದ್ರು ಅಂತ ನಾವು ಸಾಲ್ವ್ ಮಾಡ್ತಾ ಇಲ್ಲ.
ಸರ್? ನೋಡಿ ಸರ್, ಬುಧವಾರ ಅಂತ ಹೇಳಿದ್ದಾರೆ
ನಮಗೆ ಸಮಸ್ಯೆ ಹತ್ರ ನಮ್ಮ ಹತ್ರ ಬಂದು ನಾವು ಸಾಲ್ವ್ ಮಾಡ್ತಾ ಇದೀವಿ ಆಯ್ತಾ? ಇವ್ರ ಸಮಸ್ಯೆ ಅಂತ ಮಾಡ್ತಾ ಇದೀವಿ. ನೀವು ಯಾವನ್ ಬಂದ್ರು ನಾವು ಸಮಸ್ಯೆ ಅವನಿಗೋಸ್ಕರ ಮಾಡಿದ್ವಿ ಅಂತಲ್ಲ, ಇವ್ರು ಕರ್ಕೊಂಡ್ ಬಂದಿರ್ಬೋದು, ನಾನು ಇಲ್ಲ ಅಂತಲ್ಲ. ಇವ್ರ ಸಮಸ್ಯೆ ಗೊತ್ತಾಗಿ ನಾವು ಸಾಲ್ವ್ ಮಾಡ್ತಾ ಇದೀವಿ ಆಯ್ತಾ?
ಸಾಲು ಆಗಿದೆಯೇನಪ್ಪ?
ಬೇರೆ ಯಾವನ್ ಬಂದ್ರು, ಯಾವನ್ ಎಂತ
ಬುಧವಾರ ಆಗುತ್ತೆ ಅಂತ ಹೇಳಿದ್ದಾರೆ ಸರ್.
ಸಾಲು ಆಗಿದೆಯೇನಪ್ಪ?
ಲಾಡ್ ಬಂದ್ರು ನಾವು ಸಮಸ್ಯೆ ಸರಿ ಮಾಡಲ್ಲ. ಇವ್ರು
ಬುಧವಾರ ಆಗುತ್ತೆ
ಸಾಲು
ಡ್ರೈವರು
ಅಂತ ಹೇಳಿದ್ದಾರೆ.
ಮಾಡ್ತೀನಿ ಅಂತಿದ್ರಲ್ಲ, ಸಾಲು ಆಗಿದೆಯಾ ಕೇಳು.
ಅವ್ರ ಸಮಸ್ಯೆಗೆ ಅವ್ರು ಬಂದವ್ರು ನಾವು ಮಾಡಿಸ್ತಾ ಇದೀವಿ ಅಷ್ಟೇ.
ಅಣ್ಣ ಪಕ್ಕ ಕ್ಲಿಯರ್ ಮಾಡ್ಬಿಡ್ಬೇಕು ಅಣ್ಣ.
ಬುಧವಾರ ಸರ್, ಬುಧವಾರ ಆಗುತ್ತೆ ಬಿಡಿ
ಅಣ್ಣ ಬುಧವಾರ ಕ್ಲಿಯರ್ ಆಗ್ಬಿಡ್ಬೇಕು ಅಣ್ಣ.
ನಾನು ಮಾಡ ಅದು ಅರ್ಧ ಗಂಟೆ ಆಯ್ತು ನಾನು ಹೇಳಿ.
ಅಣ್ಣ ಅಲ್ಲಿ ಹೇಳ್ಬಿಡಿ, ಅಲ್ಲ ಈಗ ನಾವು ನೀವು ಮಾತಾಡೋದು ಬೇಡ,
ಇವರೇ ಇದೇ ಮೂವಿಂಗ್ ಸಿಂಕ್ ಅವರು
ಬುಧವಾರ ಪೇಮೆಂಟ್ ಕ್ಲಿಯರ್ ಆಗುತ್ತೆ ಅಂತ ನಾನು
ಅವ್ರು ಹೇಳೇ ಇಲ್ಲ.
ಕೈ ಹಿಡ್ದು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ವಿಡಿಯೋ ಬಿಡ್ಬೇಡ ಅಣ್ಣ, ಬೆಳೀತಾ ಇದೀವಿ ಟ್ರಾವೆಲ್ಸ್, ತುಂಬಾ ಜನ ಮೂವಿಂಗ್ ಇದೆ,
ಹೇಳ್ಬಿಟ್ಟೆ ಆಯ್ತಾ?
ಸರಿ
ಮಾಡಿ ಮಾಡಿ ಮಾಡಿ
ನಾವು ಕ್ಲಿಯರ್ ಮಾಡಿದೀವಿ, ಕೈ ಮುಗಿತೀನಿ ನಿಂದು ಅಂತ ವಿಡಿಯೋ
ಸರ್, ಆಯ್ತು ಬಿಡಿ ಸರ್.
ಹಿಂಸೆ ಇಲ್ಲಿ ಮಾಡಮ್ಮ ಬಿಡಿ.
ಬಿಡ್ಬೇಡ ಅಂತ.
ಏ ಇಲ್ಲ ಇಲ್ಲಿ ಮಾಡಮ್ಮ ಬಿಡು.
ಇದೇ ಮೂವಿಂಗ್ ಸಿಂಕ್ ಅವ್ರು ಇಲ್ಲೇ ಟೀ ಹತ್ರ
ಆಯ್ತಪ್ಪ
ನಡ್ರಿ ನಡ್ರಿ, ಹೋಗಿ ಜ್ಞಾನೇಶ ನಡ್ರಿ, ಯಾಕ್ರ ಬುಧವಾರ ಬರೋಣ.
ಹೋದ್ ಸತಿ 3 ತಿಂಗಳ ಹಿಂದೆ ಇದೇ ಇನ್ಸಿಡೆಂಟ್ ಆಗಿತ್ತು, ಸರಿನಾ?
ಬಿಡ, ಏ ಬಿಡ,
ಕ್ಲಿಯರ್ ಮಾಡಿದೀವಿ ಪ್ರಾಬ್ಲಮ್ ನ, ಕೈ ಮುಗಿತೀವಿ ನಿಮ್ದು, ಏನು ವಿಡಿಯೋ ರಿಲೀಸ್ ಮಾಡಬೇಡಿ ಅಂತ ಕೈ ಮುಗಿದಿದ್ರು.
ತೀರ್ಥಣ ಮೊಬೈಲ್ ಇಲ್ಲ ಸರ್, ಮೊಬೈಲ್ ಇಲ್ಲ ಸರ್.
ಬಾ ನೀನು ಮಾಡು ನೋಡು, ವೈರಲ್ ಮಾಡು, ಏನ್ ಬೇಕು.
ನಂಗೆ ಅದೇ ನನಗೆ ಗೊತ್ತಾಗ್ತಿಲ್ಲ, ಇವ್ರೇನ್ ಎಂಪ್ಲಾಯ್.